ಹೊನ್ನಾಳಿ ಚಂದ್ರಶೇಖರ್ ಅವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಹೊನ್ನಾಳಿ ಚಂದ್ರಶೇಖರ್ ಅವರೇ, CM ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನ ರಾಜ್ಯಪಾಲರು ಈಗಾಗಲೇ ನೀಡಿದ್ದಾರೆ. ಮುಂದೆ ಯಾವ ರೀತಿಯ ವಿಚಾರಣೆ ನಡೆಸಲಾಗುತ್ತೆ?
ನಂದಿನಿ, ಈಗ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ವಿರುದ್ಧ ರಾಜ್ಯಪಾಲರು ಮೂಲಕ ನೀವು ತೆಗೆದುಕೊಳ್ಬಹುದು, ಕಾನೂನು ಕಾರ್ಯವಾಹಿ ಮಾಡಬಹುದು ಅಂತ ಹೇಳಿ ಒಂದು
ಹಲೋ ಹೊನ್ನಾಳಿ ಚಂದ್ರಶೇಖರ್ ಅವರೇ, ನಿಮ್ಮ ಧ್ವನಿ ಸರಿಯಾಗಿ ಕೇಳಿಸ್ತಾ ಇಲ್ಲ. ಹಲೋ
ಹಲೋ ಹಲೋ,
ನಿಮ್ಮ ಧ್ವನಿ ಸ್ಪಷ್ಟವಾಗಿ ಕೇಳ್ತಾ ಇಲ್ಲ,
ಹಾ ನಂದಿನಿ ಹೇಳಿ, ಕೇಳಿಸ್ತಾ ಇದೆಯಾ?
ಹೇಳಿ.
ಹಾ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ವಿರುದ್ಧ ಈಗ ರಾಜ್ಯಪಾಲರು ದೂರನ್ನ ದಾಖಲು ಮಾಡ್ಲಿಕ್ಕೆ ಈಗ ಅನುಮತಿಯನ್ನು ಕೊಟ್ಟಿರೋ ಹಿನ್ನೆಲೆಯಲ್ಲಿ ಈಗ ಕಾನೂನು ಪ್ರಕ್ರಿಯೆ ಆರಂಭ ಆಗುತ್ತೆ. ಈ ಕಾನೂನು ಪ್ರಕ್ರಿಯೆ ಆರಂಭ ಅಂತಂದ್ರೆ ಈಗ ಅವರ ವಿರುದ್ಧ ನ್ಯಾಯಾಲಯದಲ್ಲಿ ವಿಚಾರಣೆ ಮಾಡಬಹುದು, ಮೊಕದ್ದಮೆಯನ್ನು ದಾಖಲು ಮಾಡಬಹುದು, ತನಿಖೆಯನ್ನು ಮಾಡಬಹುದು ಅಂತ ಹೇಳಿ ಈಗ ಏನು ಮೂಡ ಹಗರಣಕ್ಕೆ ಸಂಬಂಧಪಟ್ಟಂತೆ ರಾಜ್ಯಪಾಲರು ಈಗ ಅನುಮತಿಯನ್ನು ಕೊಟ್ಟಿದ್ದಾರೆ. ಈ ಹಿಂದೆ ಮುಖ್ಯಮಂತ್ರಿಗಳಿಗೆ ಅವರ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಂತ ಉದಾಹರಣೆಗಳು ಇಲ್ವೇ ಇಲ್ಲ ಅಂತ ಹೇಳಲಿಕ್ಕೆ ಆಗದೆ ಇದ್ರು. ಆ ಸಂದರ್ಭದಲ್ಲಿ yadiyurappa ನವರು ರಾಜೀನಾಮೆಯನ್ನು ಸಹ ಕೊಡಬೇಕಾಗಿ ಬಂತು. ಈಗ ಸಿದ್ದರಾಮಯ್ಯ ಅವರ ವಿರುದ್ಧ ರಾಜ್ಯಪಾಲರು ಈಗ ಅನುಮತಿಯನ್ನು ಕೊಟ್ಟಿದ್ದಾರೆ. ಆದ್ರೆ ಇದ್ರ ಬಗ್ಗೆ ಒಂದು ಚರ್ಚೆ ಇತ್ತು, ಅನುಮತಿ ಕೊಡ್ತಾರಾ ಇಲ್ವಾ ಅಂತ ಹೇಳಿ. PJ Abraham ಅಂತ ಒಬ್ಬ ವಕೀಲರು ಅವರು ದೂರು ಕೊಟ್ಟಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಈಗ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿದ್ದಾರೆ. ಇದರ ನಂತರದ ಪ್ರಕರಣ ಈ ತನಿಖೆ ಏನಾಗುತ್ತೆ ಅಂತಂದ್ರೆ ಈಗ ಸಿದ್ದರಾಮಯ್ಯ ಅವರ ವಿರುದ್ಧನೇ ಪ್ರಕರಣ ದಾಖಲಿಸೋದಕ್ಕೆ ಪೊಲೀಸರಿಗೆ ಅವಕಾಶ ಸಿಕ್ಕಂತಾಗಿದೆ. ಸಿದ್ದರಾಮಯ್ಯ ವಿರುದ್ಧನೇ ಈಗ ಪ್ರಕರಣ ದಾಖಲಾಗುತ್ತೆ. ಸಿದ್ದರಾಮಯ್ಯ ವಿರುದ್ಧ ಪ್ರಕರಣ ದಾಖಲಾದ ನಂತರ ಈಗ ಅಲ್ಲಿ ಯಾವ ರೀತಿ ತನಿಖೆ ನಡೆಯುತ್ತೋ, ಪೊಲೀಸ್ ಇಲಾಖೆ ಎಲ್ಲ ಪ್ರಕರಣಗಳೆಲ್ಲ ತನಿಖೆ ಮಾಡ್ತಾರೋ ಅದೇ ರೀತಿ ಇಲ್ಲೂ ಸಹ ತನಿಖೆಯನ್ನ ಮಾಡ್ತಾರೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ವಿರುದ್ಧ ಈಗ ತನಿಖೆಯನ್ನ ಮಾಡ್ಲಿಕ್ಕೆ ಅವಕಾಶ ಕೊಟ್ಟಂತಾಗಿದೆ. ಆದ್ರೆ ಇಲ್ಲಿ ಮುಂದಿನ ಹಂತದಲ್ಲಿ ಏನಾಗುತ್ತೆ ಅಂದ್ರೆ ಆ ತನಿಖೆಯ ಸ್ವರೂಪ ಹೇಗಿರುತ್ತೆ ಮತ್ತೆ ಆ ಕೇಸ್ನ ಮೆರಿಟ್ ಏನಿರುತ್ತೋ ಅದರ ಆಧಾರದ ಮೇಲೆ ಒಂದು FIR ದಾಖಲಾಗುತ್ತೆ. ಅಂದ್ರೆ ಏನು ಘಟನೆ ನಡೆದಿರುತ್ತೆ ಅದಕ್ಕೆ ಸಂಬಂಧಪಟ್ಟಂತೆ. ಆದ್ರೆ ಅದರ ಆಧಾರದ ಮೇಲೆ ಏನಾದ್ರೂ ಅವರಿಗೆ ಬೇಲ್ ಸಿಗುವಂತ ಸೆಕ್ಷನ್ ಹಾಕ್ತಾರ ಅಥವಾ ಬೇಲ್ ಸಿಗದೇ ಇರತಕ್ಕಂಥ ಸೆಕ್ಷನ್ ಹಾಕ್ತಾರ ಅನ್ನೋದ್ರ ಮೇಲೆ ಮುಂದಿನ ತನಿಖೆ ನಡೀತಿ. ಈಗ ನೋಡ್ಬೋದು, ದೆಹಲಿಯಲ್ಲಿ ಕೇಜ್ರಿವಾಲ್ ಅವರ ವಿರುದ್ಧ ಪ್ರಕರಣ ದಾಖಲಾಗಿದೆ. ಅವರ ವಿರುದ್ಧ ಬೇಲ್ ಸಿಗದೇ ಇರತಕ್ಕಂತ ಒಂದು ಪ್ರಕರಣ ಅದು. ಅಬಕಾರಿ ಹಗರಣದಲ್ಲಿ ಅವ್ರ ಮೇಲೆ ಆರ್ಥಿಕ ಲೋಪ, ಆರ್ಥಿಕವಾದ ಅವ್ಯವಹಾರ ಆಗಿದೆ ಅಂತ ಮಾಡತಕ್ಕಂಥ ದೂರು. ಈ ಹಿನ್ನೆಲೆಯಲ್ಲಿ ಕೇಜ್ರಿವಾಲ್ ಅವ್ರನ್ನ ಪೊಲೀಸರು ಬಂಧಿಸಿದ್ದಾರೆ, ಮುಖ್ಯಮಂತ್ರಿ ಆಗಿದ್ರು ಸಹ. ಹಾಗಾಗಿ ಈಗ ಮುಂದಿನ ಹಂತದಲ್ಲಿ ಸಿದ್ದರಾಮಯ್ಯ ಅವರ ವಿರುದ್ಧ ಈ ಮೂಡ ಹಗರಣದಲ್ಲಿ ಅವರ ಪಾರ್ಟಿಸಿಪೇಷನ್ ಇದೆ ಅನ್ನೋದು ಪೊಲೀಸ್ ತನಿಖೆಯಲ್ಲಿ ಪ್ರೂವ್ ಆದ್ರೆ ಅಲ್ಲಿ ಯಾವ ಆಧಾರದ ಮೇಲೆ ಯಾವ ಸೆಕ್ಷನ್ ಹಾಕ್ತಾರೆ ಅನ್ನೋದ್ರ ಮೇಲೆ ಅವರ ವಿರುದ್ಧ ಅವ್ರನ್ನ ಬಂಧಿಸಬೇಕಾದಂತ ಅಗತ್ಯ ಇದೆಯಾ ಅಥವಾ ಅವ್ರ ಬೇಲ್ ತಗೋಬೋದಾ ಇತ್ಯಾದಿ ಅಂಶಗಳನ್ನ ಆಧರಿಸಿ ಅವರ ವಿರುದ್ಧ ತನಿಖೆಗಳು ಮುಂದುವರಿಯುತ್ತೆ. ನಂದಿನಿ,
ಹಾಗಾದ್ರೆ ಈಗ ಸಿದ್ದರಾಮಯ್ಯ ಅವರಿಗೆ ಇರೋ ಮಾರ್ಗಗಳಾದ್ರೂ ಏನು?
ಈಗ ರಾಜ್ಯಪಾಲರ ಅನುಮತಿ ಬೇಕಿತ್ತು. ಮುಖ್ಯಮಂತ್ರಿ ಅವರ ವಿರುದ್ಧ ಪೊಲೀಸರು ಪ್ರಕರಣ ದಾಖಲಿಸಕ್ಕೆ ಸಾಧ್ಯನೇ ಇಲ್ಲ. ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನು ಕೊಡ್ಬೇಕು. ಈಗ ರಾಜ್ಯಪಾಲರು ಅನುಮತಿಯನ್ನು ಕೊಟ್ಟಿರೋದ್ರಿಂದ ತನಿಖೆ ಆಗುತ್ತೆ ಮತ್ತು FIR ಆಗುತ್ತೆ. ಈಗ ಕಾನೂನು ಹೋರಾಟ ಬಿಟ್ಟು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಬಳಿ ಬೇರೆ ಯಾವುದೇ ದಾರಿಗಳಿಲ್ಲ. ಅದಕ್ಕೆ ಕಾನೂನು ಹೋರಾಟದಲ್ಲಿ ಬಹಳಷ್ಟು ದಾರಿಗಳಿದಾವೆ. ಏನು ಪ್ರಕರಣ ಇದೆ ಇರಲಿ, ನಾನು ಯಾವ ಭಾಗಿದಾರಿಕೆ ಇಲ್ಲ ಅಂತ ಹೇಳಿ ಇಡೀ ಪ್ರಕರಣವನ್ನೇ ನೀವು ಸ್ಕ್ವಾಶ್ ಮಾಡಿ ವಜಾ ಮಾಡಿ ಅಂತ ಒಂದು ಅರ್ಜಿಯನ್ನು ಸಲ್ಲಿಸ್ಬೋದು. ಅದ್ರ ಮೇಲೆ ಅದು ಸುಪ್ರೀಂ ಕೋರ್ಟ್ವರೆಗೂ ಹೋಗ್ಬೋದು. ಅಥವಾ ಅದಾದ ನಂತರ ಈಗ ಏನು ಪೊಲೀಸರು ಕೇಸನ್ನು ದಾಖಲು ಮಾಡ್ತಾರೆ, ಆ ಕೇಸು ದಾಖಲಾದ ನಂತರ ಅದರಲ್ಲಿ ವಾದ ವಿವಾದವನ್ನು ಸಹ ನಡೆಸ್ಬೋದು, ಸಾಕ್ಷಿಗಳ ವಿಚಾರಣೆಯನ್ನು ಸಹ ನಡೆಸ್ಬೋದು. ಈ ರೀತಿ ಕಾನೂನಿನ ಮೂಲಕವೇ ಈಗ ಪರಿಹಾರವನ್ನು ಪಡೆಯಬೇಕೇ ಹೊರತು ಇನ್ನು ಬೇರೆ ಯಾವ ಮಾರ್ಗವೂ ಇಲ್ಲ. ಇನ್ನು ಉಳಿದಂತೆ ರಾಜಕೀಯ ಮಾರ್ಗಗಳು ಅಂತಂದ್ರೆ ಏನು ಕೇಂದ್ರ ಸರ್ಕಾರದ ಕೈಗೊಂಬೆ ಆಗಿರತಕ್ಕಂಥ ರಾಜ್ಯಪಾಲರು ಬಿಜೆಪಿ ತರ ರಾಜ್ಯ ಸರ್ಕಾರಗಳ ವಿರುದ್ಧ ಪಿತೂರಿಯನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ದೆಹಲಿಯಲ್ಲಿ ಮುಖ್ಯಮಂತ್ರಿ ವಿರುದ್ಧ ಅಲ್ಲಿ ಕೇಸ್ ಹಾಕಿರೋರಿಗೆ ದೆಹಲಿ ಕರೆದಿದ್ರು, ಛತ್ತೀಸ್ಗಢದಲ್ಲೂ ಅದೇ ಹಾಗೇನೆ ಆಯ್ತು. ಈಗ ಕರ್ನಾಟಕದಲ್ಲೂ ಸಹ ಮುಖ್ಯಮಂತ್ರಿ ವಿರುದ್ಧ ಪ್ರಕರಣಗಳನ್ನು ದಾಖಲು ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟು ಬಿಜೆಪಿಯೇತರ ಸರ್ಕಾರ ಎಲ್ಲೆಲ್ಲಿದೆಯೋ ಅಲ್ಲೆಲ್ಲವೂ ಸಹ ಒಂದು ರಾಜಕೀಯ ಹುನ್ನಾರವನ್ನ ಮಾಡ್ತಾ ಇದೆ, ವಿರೋಧ ಪಕ್ಷಗಳ ಬಗ್ಗು ಪಡೆಯುವಂತ ಆಟವನ್ನ ಆಡ್ತಾ ಇದೆ ಅಂತ ಹೇಳಿ ಕೇಂದ್ರ ಸರ್ಕಾರದ ವಿರುದ್ಧ ರಾಜಕೀಯವಾಗಿ ಒಂದಿಷ್ಟು ವಾಗ್ದಾಳಿಗಳನ್ನು ಮಾಡಬಹುದು, ಕೇಂದ್ರ ಸರ್ಕಾರವನ್ನ ಟೀಕಿಸಬಹುದು. ಮತ್ತೆ ಈ ಬರೀ ಈ ಇಶ್ಯೂನ ಕರ್ನಾಟಕ ಕಾಂಗ್ರೆಸ್ ಮಾತ್ರ ಅಲ್ಲ, AICC ಸಹ ಈ ವಿಷಯವನ್ನ ಬಹಳ ಗಂಭೀರವಾಗಿ ತೆಗೆದುಕೊಳ್ಳುತ್ತೆ. ಹಾಗಾಗಿ ಇದೊಂದು ರಾಜಕೀಯ ಹೋರಾಟವಾಗಿ ಪರಿವರ್ತನೆ ಆಗೋದ್ರಲ್ಲೂ ಸಹ ಯಾವುದೇ ಅನುಮಾನ ಇಲ್ಲ. ಯಾಕಂದ್ರೆ ಮೂಡ ಹಗರಣ ಹೊರಬಂದ ದಿನದಿಂದಲೂ ಸಹ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ತಮ್ಮನ್ನ ತಾವು ಸಮರ್ಥನೆ ಮಾಡ್ಕೊಳ್ತಾ ಇದ್ದಾರೆ. ಯಾವ ಹಂತದಲ್ಲೂ ಸಹ ನನ್ನಿಂದ ಯಾವುದೇ ತಪ್ಪುಗಳಾಗಿಲ್ಲ, ಮೂಡ ಏನು ಜಮೀನನ್ನ ಸ್ವಾಧೀನ ಪಡಿಸ್ಕೊಳ್ತು ಅದಕ್ಕೆ ಪರ್ಯಾಯವಾಗಿ ನಾವು ಕೇಳ್ತಾ ಇದ್ದೇವೆ ಹೊರತು ನಾನು ಹೊಸದಾಗಿ ಕೊಡಿ ಅಂತ ಹೇಳಿ ದೊಡ್ಡ ದೊಡ್ಡ ಜಾಹೀರಾತುಗಳ ಮೂಲಕ, ಪತ್ರಿಕಾಗೋಷ್ಠಿಗಳ ಮೂಲಕ ನಿರಂತರವಾಗಿ ಹೇಳಿದ್ರು. ಈಗ ಅವ್ರು ಏನ್ ಹೇಳ್ತಾ ಇದ್ರೋ ಅದನ್ನ ದಾಖಲೆ ಸಮೇತ ನ್ಯಾಯಾಲಯದಲ್ಲಿ ಅವರು ಸಾಬೀತು ಮಾಡ್ಬೇಕಾಗಿದೆ. ಒಂದು ನ್ಯಾಯದ ಹೋರಾಟ, ಇನ್ನೊಂದು ರಾಜಕೀಯ ಹೋರಾಟ ಬಿಟ್ಟು ಸಿದ್ದರಾಮಯ್ಯ ಅವರ ಎದುರಿಗೆ ಯಾವುದೇ
ಹಲೋ ಹಲೋ,
ರಾಜಕೀಯ ಹೋರಾಟ ಮತ್ತು ನ್ಯಾಯಾಂಗ ಹೋರಾಟ ಬಿಟ್ಟು ಸಿದ್ದರಾಮಯ್ಯ ಅವರ ಎದುರಿಗೆ ಬೇರೆ ಯಾವುದೇ ದಾರಿಗಳು ಇಲ್ಲ ಅಂತೀನಿ.
ಓಕೆ, ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.